ಮಾನ್ಯ ನರೇಂದ್ರ ಮೋದಿ ಸಾಹೇಬರು ದೇಶದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಈ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿಯೇತರ ಸರ್ಕಾರಗಳು ಸುಮಾರು 10 ಪ್ರಾದೇಶಿಕ ಸರ್ಕಾರಗಳನ್ನ, ರಾಜ್ಯ ಸರ್ಕಾರಗಳನ್ನ ಕೆಡವಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರಿಗಿದೆ. ಯಾವುದೇ ಕಾರಣಕ್ಕೂ ಬೇರೆ ಸರ್ಕಾರಗಳು ರಾಜ್ಯದಲ್ಲಿ ಅಧಿಕಾರ ಮಾಡಬಾರದು, ಬಿಜೆಪಿ ಮಾತ್ರ ಇರಬೇಕು ಎಂಬುದೇ ಅವ್ರದ್ದು ಉದ್ದೇಶ. 2020ರಲ್ಲಿ 900 ಮಂದಿಗೆ ಮೂಡಾ ಸೈಟನ್ನು ಹಂಚಿಕೆ ಮಾಡಿದ್ದಾರೆ. ಅವಾಗ ಅದು ಯಾರು ಮಾಡಿದ್ರು ಹಂಚಿಕೆ? ಅದು ಬಿಜೆಪಿ ಅವರೇ. ಇವತ್ತ 40 ವರ್ಷದ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯನವರು ಸ್ವಚ್ಛ ರಾಜಕಾರಣಿ, ಶ್ವೇತವರ್ಣದ ರಾಜಕಾರಣಿ, ಸಚ್ಚಾರಿತ್ರವಂತ, ದೀನ ದಲಿತರಿಗೆ, ಶೋಷಿತರಿಗೆ, ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ ವ್ಯಕ್ತಿ. ಲೋಕಾಯುಕ್ತದವರು FIR ಮಾಡಿದ ಮೇಲೆ ನಿಮ್ಮದೇನು ಕೆಲಸ ಇಲ್ಲಿ? ಇಡಿ ಅವರು PML ಹಾಕಿದ್ದಾರೆ. ಏನು PML ಅದು? ಏನು ಆಸ್ತಿ, ಏನಾದ್ರು ಹಣ ವರ್ಗಾವಣೆ ಆಗಿದೆ? ಯಾವುದೇ ಕಾರಣಕ್ಕೂ ಇಡಿ ಬರಬೇಕಾದ್ರೂ ಸ್ಟೇಟ್ಮೆಂಟ್ ಕೊಡ್ಬೇಕು. ಇಡಿ ಬರಬೇಕಾದ್ರೂ ಸಹಿತ ಯಾಕೆ ಬರ್ತಾ ಇದೀವಿ, ನಿಮ್ ಮ್ಯಾಲ ಯಾಕೆ ರೇಡ್ ಮಾಡ್ತಾ ಇದ್ದೀನಿ ಅಂತ ಸ್ಟೇಟ್ಮೆಂಟ್ ಕೊಡ್ಬೇಕು ಅವರು. ಅವ್ರಿಗೆ ಏನಾದ್ರೂ ಷಡ್ಯಂತ್ರ ಮಾಡಿ ಅವರನ್ನ ಕೆಳಗಿಳಿಸಬೇಕು, ಅಧಿಕಾರದಿಂದ ಕೆಳಗಿಳಿಸ್ಬೇಕೆಂಬುದೇ ಒಂದು ಬಿಜೆಪಿಯ ಷಡ್ಯಂತ್ರ. ಅವರಿಗೆ ರಾಜಕೀಯವಾಗಿ ತಗ್ಗಿಸ್ತಕ್ಕಂಥ ಇವತ್ತಿನ ದಿವಸ ದೇಶದಲ್ಲಿ ಪ್ರಧಾನಿ ಮೋದಿ ಅವರು, ಅಮಿತ್ ಶಾ ಅವರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ನ್ಯಾಯಾಲಯಗಳಿಂದ ಏನು ತಪ್ಪು ತೀರ್ಪುಗಳು ಬರ್ತಾ ಇವೆ, ಮೊನ್ನೆ ಸಿದ್ದರಾಮಯ್ಯನವರನ್ನ ತೇಜೋವಧೆ ಮಾಡಬೇಕು ಅಂತ ಹೇಳಿ ರಾಜಕೀಯ ಷಡ್ಯಂತ್ರ ಆಗ್ತಾ ಇದೆ. ಅದನ್ನ ಖಂಡಿಸಿ ಇವತ್ತಿನ ದಿವಸ ವಕೀಲರುಗಳು ನಾವೆಲ್ಲರೂ ಇವತ್ತಿನ ದಿವಸ ಒಂದು ದೊಡ್ಡ ಪ್ರಮಾಣದಲ್ಲಿ ಸಭೆಯನ್ನ, ಚಿಂತನಾ ಸಭೆಯನ್ನ ಆಯೋಜನೆ ಮಾಡಿದ್ದೀವಿ. ನಾನು ಇವತ್ತು ಕೇಳಕ್ ಬಯಸ್ತೇನೆ, ಮಾನ್ಯ ನರೇಂದ್ರ ಮೋದಿ ಸಾಹೇಬರು ದೇಶದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಈ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿಯೇತರ ಸರ್ಕಾರಗಳು ಸುಮಾರು 10 ಪ್ರಾದೇಶಿಕ ಸರ್ಕಾರಗಳನ್ನ, ರಾಜ್ಯ ಸರ್ಕಾರಗಳನ್ನ ಕೆಡವಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರಿಗಿದೆ. ಯಾವುದೇ ಕಾರಣಕ್ಕೂ ಬೇರೆ ಸರ್ಕಾರಗಳು ರಾಜ್ಯದಲ್ಲಿ ಅಧಿಕಾರ ಮಾಡಬಾರದು, ಬಿಜೆಪಿ ಮಾತ್ರ ಇರಬೇಕು ಎಂಬುದೇ ಅವ್ರದ್ದು ಉದ್ದೇಶ. ಇವತ್ತ ನೀವು ಸಿದ್ದರಾಮಯ್ಯ ಸಾಹೇಬ್ರ ಕೇಸಲ್ಲಿ ನೋಡ್ತಾ ಇದ್ದೀರಿ, ಅವ್ರದ್ದು ಪಾತ್ರ ಏನೂ ಇಲ್ಲೇ ರೀ, ಅವ್ರದ್ದು ಏನೇನು ಪಾತ್ರ ಇಲ್ಲ. ಈಗ ಮೂಡಾದಲ್ಲಿ ಅವ್ರ ಜಮೀನ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದಾರೆ. 1992ನೇ ಇಸ್ವಿಯಲ್ಲಿ ನೋಟಿಫಿಕೇಶನ್ ಆಗಿದೆ. ಈಗ ಅದನ್ನ ದೇವರಾಜ್ ಎಂಬುವರು ಮಲ್ಲಿಕಾರ್ಜುನ ಸ್ವಾಮೀಜಿ ಅವರಿಗೆ ಖರೀದಿ ಖರೀದಿ ಕೊಟ್ಟಿದ್ದಾರೆ. ಖರೀದಿ ಕೊಟ್ಟಿರ್ತಕ್ಕಂಥ ಜಮೀನನ್ನ, ಕ್ರಯ ಆಗಿರ್ತಕ್ಕಂಥ ಜಮೀನನ್ನ ಮಲ್ಲಿಕಾರ್ಜುನ ಸ್ವಾಮಿಯವರು ತಮ್ಮ ತಂಗಿಗೆ ಅರಿಶಿನ ಕುಂಕುಮಕ್ಕೆ ಜಮೀನನ್ನು ದಾನ ಕೊಟ್ಟಿದ್ದಾರೆ 2010ರಲ್ಲಿ. 2004ರಲ್ಲಿ ಖರೀದಿ ಮಾಡಿದ್ರು, 2010ರಲ್ಲಿ ಗಿಫ್ಟ್ ಕೊಟ್ಟಿದ್ದಾರೆ 6 ವರ್ಷಗಳ ನಂತರ. ಅದಾದ್ಮೇಲೆ ಅವತ್ತಿನ ದಿವಸ ಯಾವತ್ತೂ ಸಹಿತ ಸಿದ್ದರಾಮಯ್ಯನವರು ಅಲ್ಲಿ ಇವತ್ತೇನು 2020ರಲ್ಲಿ ಅರ್ಜಿ ಕೊಟ್ಟಿದ್ರಲ್ಲ, 2020ರಲ್ಲಿ 900 ಮಂದಿಗೆ ಮೂಡಾ ಸೈಟನ್ನು ಹಂಚಿಕೆ ಮಾಡಿದ್ದಾರೆ. ಅವಾಗ ಯಾರು ಮಾಡಿದ್ರು ಹಂಚಿಕೆ? ಅದು ಬಿಜೆಪಿ ಅವರೇ. ಅವರು ಬಿಜೆಪಿ ಅವರೇ, ಅವ್ರ ಸರ್ಕಾರನೇ ಮೂಡಾ ಸೈಟ್ ಅನ್ನ 900 ಮಂದಿಗೆ ಹಂಚಿಕೆ ಮಾಡಿದ್ದಾರೆ. ಅದರಲ್ಲಿ ಪಾರ್ವತಮ್ಮನವರು ಸಹಿತ ತಮ್ಮ ಜಮೀನಿಗೆ ಎನ್ಕ್ರೋಚ್ ಮಾಡಿರ್ತಕ್ಕಂಥ ಜಮೀನನ್ನ ನಮಗ ಕೊಡಿ ಅಂತ ಹೇಳಿ ಕೇಳಿದ್ದಾರೆ. 50-50 ಅನುಪಾತದಲ್ಲಿ ಅವರಿಗೆ ಪ್ಲಾಟ್ ಅನ್ನು ಕೊಟ್ಟಿದ್ದಾರೆ. ಏನ್ ತಪ್ಪಿದೆ ಇದ್ರಾಗ? ಸಿದ್ದರಾಮಯ್ಯ ಸಾಹೇಬ್ರದ್ದು ತಪ್ಪೇನಿದೆ? ಅವ್ರದ್ದೇನ್ ಪಾತ್ರ ಇದೆ? ಅದೇ ಅದು ಸ್ತ್ರೀಧನ ಆಸ್ತಿ, ಅದು ಹೆಣ್ಮಕ್ಳು ಬಂದಿರ್ತಕ್ಕಂಥ ಆಸ್ತಿ. ಹೆಣ್ಮಗಳಿಗೆ ಪಾರ್ವತಮ್ಮನವರಿಗೆ ಅವ್ರ ಅಣ್ಣ ಕೊಟ್ಟಿರ್ತಕ್ಕಂಥ ಜಮೀನು ಇದು. ಸಿದ್ದರಾಮಯ್ಯ ಜಮೀನು ಅಲ್ಲ, ಪಿತ್ರಾರ್ಜಿತ ಆಸ್ತಿ. ಸಿದ್ದರಾಮಯ್ಯನವರ ಪಿತ್ರಾರ್ಜಿತ ಆಸ್ತಿ ಅಲ್ಲ, ಅವ್ರ ಪಿತ್ರಾರ್ಜಿತರು ಖರೀದಿ ಮಾಡಿರ್ತಕ್ಕಂಥ ಆಸ್ತಿ ಅಲ್ಲ, ಸ್ತ್ರೀಧನ ಆಸ್ತಿ ಇದೆ. ಇದ್ರ ಮೇಲೆ ಅವ್ರದ್ದೇನ್ ಪಾತ್ರ ಇದೆ? ಯಾವುದೇ ಪಾತ್ರ ಇಲ್ಲಾರ್ದ ಏನ್ ಪಾತ್ರ ಇದೆ ಅಂತಂದ್ರೆ, ಇವತ್ತ 40 ವರ್ಷದ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯನವರು ಸ್ವಚ್ಛ ರಾಜಕಾರಣಿ, ಶ್ವೇತವರ್ಣದ ರಾಜಕಾರಣಿ, ಸಚ್ಚಾರಿತ್ರವಂತ, ದೀನ ದಲಿತರಿಗೆ, ಶೋಷಿತರಿಗೆ, ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ ವ್ಯಕ್ತಿ. ಇವನಿಗೆ ಯಾವುದೇ ಕಾರಣಕ್ಕೂ ಇವನಿಗೆ ಮುಂದೆ ಬಿಡಬಾರದು. ಅವ್ರಿಗೆ ಏನಾದ್ರೂ ಷಡ್ಯಂತ್ರ ಮಾಡಿ ಅವರನ್ನ ಕೆಳಗಿಳಿಸಬೇಕು, ಅಧಿಕಾರದಿಂದ ಕೆಳಗಿಳಿಸಬೇಕೆಂಬುದೇ ಒಂದು ಬಿಜೆಪಿಯ ಷಡ್ಯಂತ್ರ. ಈ ಷಡ್ಯಂತ್ರವನ್ನ ಇವತ್ತು ಈ ಕರ್ನಾಟಕ ರಾಜ್ಯದ ಜನತೆ ಎಲ್ಲರಿಗೂ ಗೊತ್ತಾಗಿದೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯವರಿಗೆ ಇಳಿಸಬಾರ್ದು, ನಾವೆಲ್ಲರೂ ಸಿದ್ದರಾಮಯ್ಯ ಬೆನ್ನ ಹಿಂದಿಗಿದ್ದೀವಿ ಅಂತ ಹೇಳಿ ಇವತ್ತಿನ ದಿವಸ ರಾಜ್ಯ ತುಂಬಾ ಎಲ್ಲ ಶೋಷಿತ ಸಮುದಾಯ ಆಗಿರ್ಬೋದು, ವಕೀಲ ಸಮುದಾಯ ಆಗಿರ್ಬೋದು, ರೈತ ಸಮುದಾಯ, ಮಹಿಳೆಯರು ಎಲ್ಲರೂ ಸಹಿತ ಇವತ್ತ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಆ ಭಾಗವಾಗಿ ಇವತ್ತ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ವಕೀಲ ಬಾಂಧವರು ಇಲ್ಲಿ ಬಂದು ಕರ್ನಾಟಕ ಜಾಗೃತ ವಕೀಲರ ವೇದಿಕೆ ಮೂಲಕ ಚಿಂತನಾ ಸಭೆಯನ್ನ ಮಾಡಿದ್ದಾರೆ. ಕೋರ್ಟ್ಗಳು ತಪ್ಪು ತೀರ್ಪು, ಕೋರ್ಟು ತಪ್ಪು ತೀರ್ಪು ಕೊಟ್ಟಿದೆ, ತಪ್ಪಾಗಿ ಅರ್ಥ ಮಾಡಿಕೊಂಡು ಇವತ್ತು ತೀರ್ಪನ್ನು ಕೊಟ್ಟಿದ್ದಾರೆ ಕೋರ್ಟ್, ಮಾನ್ಯ ಉಚ್ಚ ನ್ಯಾಯಾಲಯದವರು. ಅದನ್ನ ಪ್ರಶ್ನೆ ಮಾಡಲಾಗ್ತಾ ಇದೆ. ಅದನ್ನ ಡಿವಿಷನ್ ಬೆಂಚ್ಗೆ ಆಗ್ಬೋದು, ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಕ್ಕಂಥದ್ದು ಇದೆ. ಇವತ್ತು ಕೇಸ್ ಹಾಕಿದಾರಪ್ಪ ಇಡಿ ಅವರು, ಇಡಿ ಅವರು ಕೇಸ್ ಮಾಡಿದ್ದಾರೆ. ಇಡಿ ಅವ್ರದ್ದು ಏನ್ ಪಾತ್ರ ಇದೆ ಇಲ್ಲಿ?
ಅದೇ ಈಗ 28ನೇ ತಾರೀಕು ಕೇಸನ್ನು ಕೊಟ್ಟಿದ್ದಾರೆ. ಕೇಸ್ ಕೊಟ್ಟಾದ ತಕ್ಷಣನೇ ಮಾನ್ಯ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ತನಿಖೆಗೆ ಅನುಮತಿ ಕೇಳಿದ್ರು. ಅದನ್ನು ಪ್ರಶ್ನಿಸಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೋರ್ಟಿಗೆ ಹೋಗಿದ್ರು, ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಹೌದಾ? ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ತನಿಖೆ ಮಾಡಿ ಅಂತ ಈಗಾಗಲೇ ಲೋಕಾಯುಕ್ತರು FIR ಮಾಡಿದ್ದಾರೆ. ಲೋಕಾಯುಕ್ತದವರು FIR ಮಾಡಿದ ಮೇಲೆ ನಿಮ್ಮದೇನು ಕೆಲಸ ಇಲ್ಲಿ? ಇಡಿ ಅವರು PML ಹಾಕಿದ್ದಾರೆ. ಏನು PML ಅದು? ಏನು ಆಸ್ತಿ ಏನಾದ್ರು ಹಣ ವರ್ಗಾವಣೆ ಆಗಿದೆ? ಈಗ ಒಬ್ಬನಿಗೆ ಮರ್ಡರ್ ಮಾಡಿದಪ್ಪ, ಮರ್ಡರ್ ಮಾಡಿದ್ದು ಮರ್ಡರ್ ಮಾಡ್ದವ, ಇವತ್ತು ಮರ್ಡರ್ ಮಾಡ್ದವ ಅವನಿಂದ ಪಡೆದಿರ್ತಕ್ಕಂಥ ಹಣ ಮತ್ತೊಂದು ಏನು ಸಾಮಾನ್ಯ ಖರೀದಿ ಮಾಡಿದ್ದ ಅಂತಂದ್ರೆ ಹಣ ವರ್ಗಾವಣೆ ಆಗಿರುತ್ತೆ. ಈಗ ಒಂದು ಆಸ್ತಿ ಒಬ್ಬನ ಮನೆಯಿಂದ ರೊಕ್ಕ ತೊಗೊಂಡು ಒಯ್ದು ನಮ್ಮ ಮನ್ಸದ ಬುಡಕ್ಕೆ ಇಟ್ಟಾನ ಅಂತಂದ್ರೆ ಅದು ಬೇರೆ ಸೆಕ್ಷನ್ ಬೀಳುತ್ತೆ, ಅದು ಬೇರೆ ಅಫೆನ್ಸ್ ಆಗುತ್ತೆ. ಇಡಿದೇನು ಇಲ್ಲಿ ಏನಾದ್ರು ಹಣ ಸ್ವೀಕಾರ ಆಗಿದೆಯಾ? ಆ ಹಣ ಸ್ವೀಕಾರವಾಗಿರ್ತಕ್ಕಂಥ ಬೇರೆ ಕಡೆ ವರ್ಗಾವಣೆ ಆಗಿದೆಯಾ? ಏನು ಇಲ್ಲೇ. ಅರೆ ಇದು ಏನು ಅಂತಂದ್ರ ಇಡೀ ದೇಶದಲ್ಲಿ ಇವತ್ತು ನೀವು ನೋಡ್ರಿ, ನೀವು ಛಗನ್ ಭುಜ್ಬಲ್ ಆಗಿರ್ಬೋದು, ಅಜಿತ್ ಪವಾರ್ ಆಗಿರ್ಬೋದು, ಸುವೇಂದ್ರ ಅಧಿಕಾರಿ ಆಗಿರ್ಬೋದು, ಸಿದ್ದಿಕಿ ಬಾಬಾ ಸಿದ್ದಿಕಿ ಆಗಿರ್ಬೋದು, ಇವತ್ತು ಎಷ್ಟು ಮಂದಿಗೆ ಚೌಹಾಣ್ ಅವರಾಗಿರ್ಬೋದು, ಇವತ್ತು ಎಷ್ಟು ಜನರಿಗೆ ಇವತ್ತು ಕಾಂಗ್ರೆಸ್ ಬಿಜೆಪಿಯೇತರ ಮುಖಂಡರುಗಳನ್ನ ಇವತ್ತಿನ ದಿವಸ ಅವರು ಅವ್ರ ಮೇಲೆ ಕೇಸ್ ಹಾಕಿ ಇಡೀ ಛೂ ಬಿಟ್ಟು ಅವರಿಗೆ ರಾಜಕೀಯವಾಗಿ ತಗ್ಗಿಸ್ತಕ್ಕಂಥ ಇವತ್ತಿನ ದಿವಸ ದೇಶದಲ್ಲಿ ಪ್ರಧಾನಿ ಮೋದಿ ಅವರು, ಅಮಿತ್ ಶಾ ಅವರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಹಾಗೇನೆ ಸಿದ್ದರಾಮಯ್ಯನವ್ರಿಗೆ ಮಾಡಬೇಕು ಅಂತ ಹೇಳಿ ಅವರು ಷಡ್ಯಂತ್ರನ ರೂಪಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಇದು ಯಾವ್ದು ಇಡಿ ಬರ್ಲಕ್ಕೆ ಸಾಧ್ಯ ಇಲ್ಲ. ಇವತ್ತ ಸುಪ್ರೀಂ ಕೋರ್ಟ್ ಅಲ್ಲಿ ಜಜ್ಮೆಂಟ್ ಆಗಿವೆ. ಏನಂತ ಜಜ್ಮೆಂಟ್ ಆಗಿವೆ ಅಂದ್ರೆ ಯಾವುದೇ ಕಾರಣಕ್ಕೂ ಇಡಿ ಬರಬೇಕಾದ್ರೂ ಸ್ಟೇಟ್ಮೆಂಟ್ ಕೊಡ್ಬೇಕು. ಇಡಿ ಬರಬೇಕಾದ್ರೂ ಸಹಿತ ಯಾಕೆ ಬರ್ತಾ ಇದೀವಿ, ನಿಮ್ ಮ್ಯಾಲ ಯಾಕೆ ರೇಡ್ ಮಾಡ್ತಾ ಇದ್ದೀನಿ ಅಂತ ಸ್ಟೇಟ್ಮೆಂಟ್ ಕೊಡ್ಬೇಕು ಅವರು. ಏನು ಕೊಡ್ಲಾರ್ದೇನೆ ಅದು ಕೋರ್ಟ್ ಮುಂದೆ ಹೇಳ್ಬೇಕು, ಹೌದು ಇವ್ರು ತಪ್ಪು ಮಾಡ್ಯಾರ, ಇವ್ರು ದೇಶ ಬಿಟ್ಟು ಓಡ್ ಹೋಗ್ತಾರ, ಇವರು ಬಹಳ ಇದು ಅದಾರ ಅಂತ ಹೇಳಿ ಹೇಳ್ಬೇಕಾಗ್ತದೆ ಅವರು. ಅಂದಾಗ ಮಾತ್ರ ಅವರಿಗೆ ಇಡಿಗೆ ಅರೆಸ್ಟ್ ಮಾಡ್ಲಿಕ್ಕೆ ಅವಕಾಶ ಇದೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬರಿಗೆ ಇಡಿಲಿಂದ ಯಾವುದೇ ಭಯ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶದಂತೆ ಸಹಿತ ಇವತ್ತಿನ ದಿವಸ ಇಡಿ ಅವ್ರದ್ದು ಭಯ ಇಲ್ಲ. ಸಿದ್ದರಾಮಯ್ಯ ಸರ್ ಯಾವುದೇ ಅಂಜ ಅವಶ್ಯಕತೆ ಇಲ್ಲ. ಇಡೀ ರಾಜ್ಯದ ವಕೀಲರು ನಿಮ್ ಬೆನ್ನಿಂದಿದ್ದಾರೆ ಅಂತ ಹೇಳಕ್ ಬಯಸ್ತೀವಿ.